ಅತ್ತೆ ಅತ್ತೆ, ಏನಮ್ಮ ಜ್ಯೋತಿ ನಿದ್ದೆ ಬಂದೈತವ? ಅತ್ತೆ ಸ್ವಲ್ಪ ಹೇಳಿ ಅತ್ತೆ. ಅಯ್ಯೋ ದೇವ್ರಿ, ಇದೇನಮ್ಮ ಜ್ಯೋತಿ ಇದು? ಏನು ಹಾಕೊಂಡ್ಬಿಟ್ಟಿದ್ದೆ ನೀ ಅರ್ಬಿ? ಅಲ್ಲ, ನೋಡಿದವ್ರು ಏನಂತಾರ? ಈ ರೀತಿ ಪ್ಯಾಂಟು ಅಂಗಿ ಬೇಡವಾ ಬೇಡ, ಇದು ನಮ್ಮ ಸಂಸ್ಕಾರ ಅಲ್ವಾ? ಹೋಗು ಸೀರೆ ಉಟ್ಕೊಳ್ಳು. ಅಲ್ಲ ಶಾಣಳಲ್ವಾ, ಇನ್ನೂ ತಿಳುವಳಿಕೆ ಇಲ್ಲ ಅಂತ ಅನ್ಕೋತೀನಿ, ಹೋಗುವ ಸೀರೆ ಉಟ್ಕೊಳ್ಳು. ಇಲ್ಲ ಅತ್ತೆ, ನಾನು ಅವಾಗ ನೀವು ಹೇಳ್ದಂಗೆ ಎಜುಕೇಷನ್ ಮುಂದೆ ಕಂಪ್ಲೀಟ್ ಮಾಡಂದ್ರಲ್ಲ, ಅದಕ್ಕೆ ನಾನು ಕಂಪ್ಲೀಟ್ ಮಾಡ್ಬೇಕಂತೇಳಿ ನಾನು ಓದಬೇಕು ಅಂತ ಈ ರೀತಿ ಬಟ್ಟೆಗಳು ತೊಗೊಂಡಿದ್ದೀನಿ. ಇದೇನು ಶಾರ್ಟ್ ಅಲ್ಲ ಅತ್ತೆ, ಚೂಡಿ ಮ್ಯಾಲೆ ಟಾಪು ತಳಗೆ ಪ್ಯಾಂಟು ಹಾಕ್ಕೊಂಡಿದ್ದೀನಿ. ಗಂಡ ಮನೇಲಿ ಹೇಗೆ ಹಾಕ್ಕೋಬೇಕು ಹಾಗೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಕಡೆ ಕಾಮನ್ ಅತ್ತೆ, ಈಗ ನನಗೆ ಹಾಕೊಳಕ್ಕೆ ಬಿಡಿ ಅತ್ತೆ, ನಂಗೆ ಸೀರೆ ಅಡ್ಜಸ್ಟಬಲ್ ಆಗಲ್ಲ ಅತ್ತೆ. ಮುಂದೆ ನೋಡೋಣ ಬೇಕಾದ್ರೆ ಮಕ್ಕಳು ಮರಿ ಆದಾಗ. ಅಲ್ಲವಾ, ಅದು ಇನ್ನೂ ಮದುವೆಗೆ 2 ದಿನ ಆಗಿಲ್ಲ, ಈ ರೀತಿ ಹಾಕೊಂಡು ನಿಂತ್ರೆ ಏನಂತಾರೆ ಮಂದಿ? ಅಲ್ಲ ಅದು ಏನದು, ನಂಗೆ ಹೊಟ್ಟೆ ಚಲೋ ಅನಿಸ್ತಾ ಇಲ್ವಾ? ನೀನು ಹೋಗಿ ಸೀರೆ ಉಟ್ಕೋ.
ಅಮ್ಮ ಏನಾಯ್ತಮ್ಮ?
ಏನಿಲ್ಲಪ್ಪ ಏನಿಲ್ಲ, ನಾವು ಹಾಗೆ ಮಾತಾಡತ್ತಿದ್ವಲ್ಲ. ಏನು ನೀನು ಎಲ್ಲಿ ಹೋಗಿದ್ದೆ?
ಇಲ್ಲಮ್ಮ, ಸ್ವಲ್ಪ ಕೆಲಸ ಇತ್ತು, ಅಂಗಡಿ ಹತ್ರ ಹೋಗಿದ್ದೆ ನಾನು.
ಹೌದಾ, ಸರಿ ಸರಿ. ರತ್ನ ಆರಾಮದಾಳಂತನ?
ಹಾಂ ಅಮ್ಮ, ನಾನು ಫೋನ್ ಹಚ್ಚಿದ್ದೆ, ಆದಿ ಅವರಿಗೆ ಆರಾಮದಾರಂತ, ಏನು ಚಿಂತೆ ಇಲ್ಲ. ನಾಳೆ ಉಡಕ್ಕಿ ಹಾಕ್ಕೊಂಡು ಈ ಕಡೆ ಕಳಿಸ್ತಾರಂತಮ್ಮ. ಮತ್ತು ಈಕಿನ ಜ್ಯೋತಿನ ಉಡಕ್ಕಿ ಹಾಕಿ ಆ ಕಡೆ ಕಳಿಸ್ಬೇಕಂತ.
ಹ್ಞೂ ಹ್ಞೂ ಆಯ್ತು ಆಯಿತು. ಊಟ ಅದು ಮಾಡ್ತೀಪ್ಪ?
ಇಲ್ಲಮ್ಮ, ಊಟ ಅದು ಏನು ಬೇಡ ನನಗೆ, ನಾನು ಸ್ವಲ್ಪ ಮಲ್ಕೋತೀನಮ್ಮ. ಹ್ಞೂ, ಮಧ್ಯಾಹ್ನ ಬಿಸಿಲು ಭಾಳ ಐತೆ, ಮಕ್ಕೋತೀನಿ ಒಂದು ಸ್ವಲ್ಪ ಹೊತ್ತು.
ಸರಿಪ್ಪ ಆಯಿತು, ನಾನು ಅಲ್ಲಿ ಹೋಗಿ ರೂಮಲ್ಲಿ ಮಕ್ಕೋತೀನಿ. ಆಮೇಲೆ ಮಾತಾಡೋಣ ತಗೋ ಜ್ಯೋತಿ, ಆಮೇಲೆ ಕುಂಡ್ರನವ. ಹ್ಞೂ ಹ್ಞೂ ನಾನು ಏನು ಹೇಳಿದ್ರು ಕೇಳೇ ಇಲ್ಲ ಇವರು. ಸಾಲಿ ಬಗ್ಗೆ ಮಾತಾಡಿದ್ರೆ ಬಾಯಿ ಮುಚ್ಕೊಂಡು ಹೋದರು.
ಜ್ಯೋತಿ, ಏನಿದು ನಿನ್ನ ಡ್ರೆಸ್ಸು? ಹಾಂ, ಮೊನ್ನೆನೇ ಮದುವೆ ಆಗಿ ಬಂದಿದ್ಯಾ, ಈ ರೀತಿ ಡ್ರೆಸ್ ಹಾಕೊಂಡು ನಿಂತಿದೆಯಲ್ಲ ಅಮ್ಮ, ಏನು ಅನ್ಕೋಬೇಡ.
ಏನಾಗಿದೆ ರೀ ಈ ಡ್ರೆಸ್ಗೆ? ಹಾಂ, ಇನ್ನೂ ಸೀರೆ ಆದರೆ ಹೊಟ್ಟೆ ಕಾಣುತ್ತೆ, ಹಿಂದೆ ಬೆನ್ನು ಕಾಣುತ್ತೆ, ಈ ಕಡೆ ಎಲ್ಲ ಕಾಣುತ್ತೆ. ಇಲ್ಲಪ್ಪ, ನಂಗೆ ಅದಿಷ್ಟ ಹಾಕಲ್ಲ. ಇದು ಮೈ ತುಂಬ ಮೈಯೆಲ್ಲ ಮುಚ್ಚುತ್ತೆ, ಪ್ಯಾಂಟು ಟಾಪು ಎಲ್ಲ ನೋಡಿ ಕುತ್ತಿಗೆಯಿಂದ ಹಿಡಿದು ಪಾದದವರೆಗೂ ಎಲ್ಲ ಪ್ಯಾಕ. ಈ ಚಳಿಲಿ ನನಗೆಲ್ಲ ವೆದರು ಸರಿ ಇಲ್ಲ, ಅದಕ್ಕೆ ನಾನು ಇದನ್ನು ಹಾಕ್ಕೊಂಡೆ. ಏನಿವಾಗ?
ಏನು ಹುಚ್ಚರ್ಗತೆ ಮಾತಾಡತ್ತೀಯ ಜ್ಯೋತಿ ನೀನು? ಯಾಕೆ ಈ ರೀತಿ ಬದಲಾದೆ? ಅಲ್ಲ, ನಾನು ಲವ್ ಮಾಡುವಾಗ ಎಷ್ಟು ಚೆನ್ನಾಗಿದ್ದಲ್ಲ ನೋಡು. ಏನು ಹೇಳೋದಂದರೆ ತಿಳ್ಕೊ ಜ್ಯೋತಿ, ಈ ರೀತಿ ಬಟ್ಟೆ ಎಲ್ಲ ಮದುವೆ ಆದ ಕೂಡ ಹಾಕೋಬಾರ್ದು. ಸೀರೆ ಉಡಬೇಕು ಅಂದವಾಗಿ ಹೆಣ್ಮಕ್ಳು.
ನೋಡಿರಿ, ನನಗಿದೇ ಕಂಫರ್ಟಬಲ್ ಆಗಿದೆ. ನಾನು ಇನ್ನು ಮುಂದೆ ಎಜುಕೇಷನ್ಗೆ ಹೋಗ್ಬೇಕಲ್ಲ, ನಾನು ಇದನ್ನೇ ಹಾಕೊಳಕ್ಕೆ. ನಿಮಗೇನು ಈ ಡ್ರೆಸ್ ಹಾಕೊಂಡ್ರೆ ಏನಾದರೂ ಪ್ರಾಬ್ಲಮ್ ಆಗತ್ತಾ ಏನು?
ಅಲ್ಲ ಜ್ಯೋತಿ, ಎಷ್ಟೊಂದು ನನ್ನ ಮಾತು ಕೇಳ್ತಾ ಇದ್ದೆ, ಇದೇನಿದು ಈ ರೀತಿ ಬದಲಾಗ್ತಾ ಇದೆಯಲ್ಲ?
ನಾನು ಬದಲಾಗಿಲ್ಲ ರೀ, ನಾ ಇರೋದೇ ಹಿಂಗದೀನಿ. ನಿಮಗೆ ಹಂಗೆ ಅನ್ಸತ್ತೈತೆ ಅಷ್ಟ. ನಾನು ಇಷ್ಟಪಟ್ಟದ್ದು ನಿಮ್ಮನ್ನು. ನೀವು ಈ ರೀತಿ ಬಟ್ಟೆ ಅದು ಇದು ಅಂತಂದ್ರೆ ನನಗೊಂಥರ ಆಗತ್ತಪ್ಪ.
ಏನಾದ್ರು ಮಾಡ್ಕೊಂಡು ಹೋಗು. ಅಲ್ಲ, ಮದುವೆ ಆಗಿ ಇನ್ನೂ ಒಂದು ವಾರ ಕೂಡ ಆಗಿಲ್ಲ, ಇನ್ನೂ 2 ದಿನ ಆಗೈತಿ. ಅಷ್ಟರಲ್ಲಿ ನೀನು ಈ ರೀತಿ ಬಟ್ಟೆ ಹಾಕೊಂಡು ನಿಂತ್ರೆ ಮನೆಗೆ ಮಂದಿ ಬರೋರು ಹೋಗೋರು ಇರ್ತಾರೆ, ಏನು ಸೊಸೆ ಈ ಥರ ಹಾಕೊಂಡು ನಿಂತಾಳಂತ ಹೋಗು ಮುಜುಗರ ಆಕತಿ. ನಾ ಹೇಳೋ ತಿಳ್ಕೊ, ಸೀರೆ ಉಟ್ಕೊ.
ಆಯಿತು, ನಿಮಗೋಸ್ಕರ ಉಟ್ಕೋತೀನಿ. ಸರಿ, ಸಾಯಂಕಾಲ ಉಟ್ಕೋತೀನಿ. ಈಗ ಹಾಕ್ಕೊಂಡಿದ್ದೀನಿ, ನನಗೂ ನಿದ್ದೆ ಬರ್ತಾಯಿದ್ದು, ಮಲ್ಕೊಂಡೆದ್ದು ಫ್ರೆಶಪ್ ಆಗಿ ಸೀರೆ ಉಟ್ಕೋತೀನಿ ಸರಿನಾ? ಯಾರಾದರೂ ಬಂದರೂ ಸೀರೆ ಉಟ್ಕೊಂಡೇ ಹೊರಗೆ ಬರ್ತೀನಿ.
ಹ್ಞೂ ಆಯಿತು, ನಡಿ. ಊಟ?
ಊಟ ಮಾಡಿದ್ದೀನಿ ನಾನು.
ಹ್ಞೂ, ಮತ್ತು ಗಂಡನಿಗೆ?
ಅಯ್ಯೋ, ನಿಮ್ಮ ಹೊಟ್ಟೆ ಹಸಿದ್ರೆ ನೀವು ಮಾಡಬೇಕಪ್ಪ. ಅಲ್ಲ, ನಾನು ಬೇಕಾದರೆ ಹಚ್ಕೊಡಿದ್ರೆ ಹಚ್ಕೊಡ್ತೀನಿ.
ಆಯ್ತು ಬಿಡಮ್ಮ, ಬೇಡ, ನಾನು ಮಲ್ಕೋತೀನಿ.
ಸರಿ ಆಯಿತು.
ನೋಡಿ, ಲವ್ ಮಾಡುವಾಗ ಒಂಥರ, ಲವ್ ಮಾಡಿದ ಹುಡುಗಿನ ಮದುವೆ ಆದರೆ ನಾನು ಇಷ್ಟಪಟ್ಟಂಗೆ ಇರ್ತಾಳಂತ ಅಂದ್ಕೊಂಡ್ರೆ, ಆದರೆ ಇವಳು ಈ ಥರ ಇದ್ದಾಳೆ. ಇವಳು ನಾನು ಲವ್ ಮಾಡುವಾಗಿದ್ದ ಜ್ಯೋತಿನೇ ಅಲ್ಲ, ಯಾಕೆ ಇಷ್ಟು ಬೇಗ ಬದಲಾದ್ಲು? ನನಗೆ ಕನ್ಫ್ಯೂಸ್ ಆಗ್ತಾಯಿದೆ, ಅವಳೇನಾ ಇವಳು ಅಂತ.
ಅತ್ತೆ, ಅಜ್ಜಿ ಚಾ ತಗೋರಿ. ಹ್ಞೂ ಕೊಡು ನನ್ನ ಮೊಮ್ಮಗಳ, ಚಾ ಕೊಡು. ನೀನಾದರೂ ಕೊಡ್ತೀಯಲ್ಲ ಟೈಮ್ ಸರಿಯಾಗಿ ಕೇಳ್ದನ ನೋಡು. ನಿಮ್ಮ ಅತ್ತೆ ಇಷ್ಟು ವರ್ಷ ಆತು ಚಾ ಮಾಡಿಕೊಡು ಅಂದಾಗನ ಮಾಡಿಕೊಡ್ತಿದ್ಲು. ನೀ ನೋಡು, ಒಂದು ಮಾತು ಕೇಳಿದೆ ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಚಾ ಮಾಡ್ಕೊಂಬಂದಿಲ್ಲ, ನೀ ಕರೆಕ್ಟ್ ಅದಿ ಬಿಡು ಮೊಮ್ಮಗಳ. <laughs> ತಗೋ ಅಜ್ಜಿ. ಅತ್ತೆ ನೀವು ತಗೋರಿ. ನನಗೇನು ಬ್ಯಾಡ ಚಾ. ಅತ್ತೆ ಮಾಡ್ಕೊಂಬಂದು ಕುಡೀರಿ ಒಂದು ಸ್ವಲ್ಪ. ಬ್ಯಾಡ ಅಂತ ಹೇಳಿದ್ನಲ್ಲ. ಅತ್ತೆ ಮೊದಲು ಸಕ್ರೆ ಚಾಪಡಿ ಎಲ್ಲ ತುಟ್ಟೈತಿ. ಈ ಚಾ ನಿಮಗಂತ ಮಾಡಿನ್ಯ, ಈಗಿನ ಚಲಿರ ಎಲ್ಲ ಲುಕ್ಸಾನಾಗ ಹೋಕ್ಕತಿ. ಕಂಡಪಟ್ಟಿ ತುಟ್ಟಿದ್ದು ನಾನು ಕುಡಿಬೇಕಂತಂದ್ರೆ ನಾ ಕುಡ್ತೀನಿ ಒಂದು ವಾಟೆ ಹರಿಯಾಗನ. ಮತ್ತು ಒಳ್ಳೊಳ್ಳೆ ಏನು ಕುಡಿಲಿ, ಅದಕ್ಕೆ ಅಸಿಡಿಟಿ ಆಕತ್ ನಂಗೆ. ನೀವು ಕುಡೀರಿ, ಬೇಕಂದ್ರೆ ನಾ ಇನ್ನೊಮ್ಮೆ ಕೇಳಿಡ್ತೇನೆ, ತಪ್ಪಾತ್ರಿ. ನೀ ಏನು ಕೇಳೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಬೇಕಾದ್ರೆ ಅದನ್ನೊಂದು ಒಂದು ಕಪ್ ನೀನೇ ಕುಡಿ. ಆಹಾ, ಏನು ಮಸ್ತ್ ಮಾಡಿ ಮೊಮ್ಮಗಳ ಚಾ, ಮಸ್ತಾಗೈತೆ ನೋಡು, ತಲೆ ದಿಮ್ಮ ಹೊಕ್ಕೈತಿ. ಹ್ಞೂ ನಮ್ಮ ಅತ್ತಿ ಮಸ್ತಾಗೈತನತ್ತದ, ಕುಡಿದು ನೋಡ್ಲನ ಹೆಂಗೆ ಮಾಡ್ಯಾಳ ಅಂತೇಳಿ. ಅತ್ತಿ ತಪ್ಪಾತ್ರಿ, ನೀವು ಹೇಳ್ದಂಗೆ ಕೇಳ್ತಾನೆ ತಗೋರಿ. ಯಾಕ ಮೊಮ್ಮಗಳ ಆಕಿಗೆ ಯಾಕಂತತಿ, ಏನು ತಪ್ಪು ಮಾಡಿ ನೀನು? ಏನಿಲ್ಲ ಅಜ್ಜಿ.
ಏನು ಮಾಡತ್ತೀರಿ?
ಅಯ್ಯವ್ವ ಬಂದ ಇವ. ನೋಡು, ನೀ ಬರಾನ್ ಹೆಂಗೆ ವಾಪಸ್ ಓಡ್ ಹೊಂಟಾಳಕ್ಕಿ.
ಅವ್ವ, ಆಕೆಗೆ ಮೊದಲಿಂದನೂ ಗಂಡಸ್ರು ಕಂಡ್ರೆ ಭಯ ಅಂತ, ಅದೇನೋ ಅವ್ರ ಅವ್ವನ ಒಪ್ಪಿಗೆ ಅಂತ ಹೇಳಿ ಕೆಲಸ ಒಪ್ಕೊಂಡಾಳಾಕಿ. ಇರಲಿ, ಆಕೆ ನನ್ನ ಮೇಲೆ ಪ್ರೀತಿ ಬರೋಂಗೆ ಮಾಡ್ತೇನೆ. ನೀನು ಸಿಟ್ಟು ಸಿಟ್ಟು ಮಾಡಬೇಡ್ಬೆ, ನಾನು ಒಳಗೆ ರೆಡಿ ಹಾಕೊಂತ ಕೇಳಿಸ್ಕೊತೀನಿ. ಅದಕ್ಕೆ ನಾನು ಆಕಿನ ರಂಬ್ಸಾಕೆ ಬಂದೇನಿ. ಹಿಂಗೆ ಸಿಟ್ಟು ಸಿಟ್ಟು ಮಾಡಿದ್ರೆ ನಾನು ಇನ್ನೂ ದೂರ ಹೋಗ್ಕಾಕಿ. ಆಕಿನ ಪ್ರೀತಿಯಿಂದ ಒಲಿಸ್ಕೊಳಕ್ಕೆ ನೋಡಬೇಕು.
ಆಯ್ತಪ್ಪ, ಎಲ್ಲ ನೀನು ಇಷ್ಟನ.
ರತ್ನ, ಅದನ್ನ ತೊಗೊಂಬಲ್ಲಿ, ಚಾ ನಾ ಕುಡಿತೀನಿ.
ಇದನ್ನ ಅತ್ತಿಗಂತ ಮಾಡಿದ್ರಿ ನಾ. ನನಗಂತ ಮಾಡಿದೇನಾತ, ಈಗ ನಿನ್ನ ಗಂಡ ಕೇಳತನಲ್ಲ, ತಂದು ಕೊಡಿಲಿ. ಹಾಂ ರೀ. ಇವ್ರೇನು ಚಹಾ ತೆಗೆದ್ಬಿಟ್ಟು ನನ್ನ ಕೈ ಸವರ್ತಾ ಇದ್ದಾರಲ್ಲ. ಹ್ಞೂ ಸರಿಯಾಗಿ ಮಾಡ್ತಾ ಇದ್ದಾನೆ ನನ್ನ ಮಗ. ಇವ್ರ ಮತ್ತೆ ನಾ ಇರೋದು ಬೇಡ.
ರತ್ನ, ಚಾ ಗಟ್ಟಿಗೆ ಹಿಡ್ಕೋ.
ಹ್ಞೂ ಹಿಡ್ಕೊಂಡು ನೀವು ಚಹಾ ತಗೋರಿ, ನನ್ನ ಕೈ ಯಾಕೆ ಮುಟ್ತಾ ಇದ್ರೆ? ಇಲ್ಲೆಲ್ಲ ಹತ್ತಿ ಅದಾರ. ನೀ ಯಾಕ ಆ ಕಡೆ ಮಸಡಿ ತಿರ್ಕೊಂಡು ಕುಂತಿ? ಚಾನು ಕುಡಿವಲ್ಲ ಏನಿಲ್ಲ? ಏನಿಲ್ರಿ ಅತ್ತಿ, ಹುಡುಗಾಟದ ಹುಡುಗರ್ರಿ, ಅವ್ರ ಮುಂದೆ ಏನು ನೋಡ್ಕೊಂಡು ನಿಂದಿರ್ಲಿ ಅಂತ ನಾನು ಈ ಕಡೆ ಒಳ್ಳೆ. ಹ್ಞೂ ಯಾಕೆ ರೂಮ್ನಾಗಿಲ್ಲ ಅಂತ ಇಲ್ಲೂ ಆಟ ಶುರು ಮಾಡ್ಯಾರ ಏನವರು? ಆ ಕಡೆ ತಿರುಗಬೇಡ್ರಿ ಅತ್ತಿ, ನೀವು ಸುಮ್ಮನೆ ಚಹಾ ಕುಡೀರಿ. ಏನು ಮಾಡತ್ತೀರಿ? ಇಲ್ಲಿ ಅತ್ತಿ ಅಜ್ಜಿ ಎಲ್ಲ ಅದಾರ, ನೀವು ಬಿಡ್ತೀರೋ ಏನು ಚೀರ್ ಬಿಡ್ಲ?
ಚೀರು ಚೀರು ಹಂಗಾರೆ. ನಮ್ಮವ್ವ ನೀ ಹರ್ಯಾಗ ನಾನು ಹೊರಗೆ ಹಾಕಿದ್ದಕ್ಕೆ ಬೈದಾಳ, ಈಗ ಚೀರು, ಆವಾಗೈತೆ ನಿನಗೆ. ಏನು <laughs> ಇವಳಿಗೆ ಇನ್ನೂ ಪ್ರೀತಿ ಬಗ್ಗೆ ಗೊತ್ತಿಲ್ಲ. ಗಂಡಸರು ಮುಟ್ಟತ್ತ ಓಡೋಗ್ತಾಳೆ. ಓಡೋಗ್ಲಿ ಓಡೋಗ್ಲಿ, ಎಷ್ಟು ದಿನ ಓಡೋಗ್ತೀಯ? ಇಲ್ಲೇ ಇರ್ತೀಯ.
ಅತ್ತಿ, ನಾನು ನಿಮ್ಮ ಮುಂದೆ ಒಂದು ವಿಷಯ ಮಾತಾಡ್ಬೇಕ್ರಿ.
ಅವ್ವ, ನಾನು ಸ್ವಲ್ಪ ಕೆಲಸ ಐತಿ, ಹೋಗ್ತೇನೆ ಬೇ. ಅಲ್ಲಿ ಗುಳಿಗೆ ಅಂಗಡಿದು ನೋಡ್ಕೊಂಡು ಬರಕ್ಕೆ ಹೋಗಬೇಕು. ಹೊಸದೊಂದು ಅಂಗಡಿ ತೆಗಿಬೇಕನ್ನತ್ತೀವಿ, ಅದಕ್ಕೆ ಅಪ್ಪಗೆ ಅಲ್ಲೇ ಬರಕ್ಕೆ ಹೇಳಿದ್ದೀನಿ. ಅಲ್ಲೇ ಬರ್ತಾರೆ. ಒಂದು ಅಂಗಡಿ ಓಪನ್ ಮಾಡಿ ಅಲ್ಲೇ ಮೆಡಿಕಲ್ ಸ್ಟೋರ್ ಇಟ್ಬಿಡ್ಬೇಕು ಅಂದ್ಕೊಂಡೆ ನಾನು ಸ್ವಂತ.
ಆಯ್ತಪ್ಪ.
ಎಲ್ಲ ಆ ಥರದ್ದೆಲ್ಲ ಪ್ರೊಸೀಜರ್ ಮುಗಿಸ್ಕೋತೀನಿ. ಅದು ಎಲ್ಲ ಲೈಸೆನ್ಸ್ ಹೊತ್ತು ಎಲ್ಲ ತೆಗಿಸ್ಕೋಬೇಕಲ್ಲ, ಆ ಥರದ್ದು ಕಲ್ತನ ನಂಗೆ ಸರ್ಟಿಫಿಕೇಟು ಎಲ್ಲ ಕೊಟ್ಟಾರ. ಅದನ್ನೆಲ್ಲ ತೆಗೆದು ಲೈಸೆನ್ಸ್ ತೆಗಿಸಿ ಇನ್ನು ಔಷಧ ಅಂಗಡಿ ಇಡಬೇಕಷ್ಟೆ. ಆಯ್ತು ಬೇ, ನಂದು ಕೆಲಸ ಭಾಳ ಐತಿ, ಒಂದು 2 ದಿನ ಅಷ್ಟೊತ್ತನ ಮಾಡಿ ಮುಗಿಸ್ಬಿಡ್ತೀನಿ. ಆಮೇಲೆ ಇವ್ರನ್ನ ಹೆಂಗೆ ಇದು ಮಾಡೋದಂತ ನೋಡ್ತೀನಿ. ಬರ್ಲವ?
ಸರಿಪ್ಪ ಹೋಗ್ ಬಾ. ಚಾ ಮಸ್ತ್ ಮಾಡಿ ನೋಡು. ಕುಡ್ಕೊಂತ ಕುಡ್ಕೊಂತ ಕಾಲಿನ ತಂಡಿಗೆ ಇನ್ನೊಂದು ಕಪ್ ಬೇಕಾಗೈತಿ, ಆಮೇಲೆ ಕೇಳ್ತಾನೆ. ಅತ್ತೆ, ನೀವು ಚಾ ಭಾಳ ಕುಡಿತೀರಿ. ನಾನು ನಿಮ್ಮ ಮುಂದೆ ಒಂದು ವಿಷಯ ಹೇಳ್ಬೇಕನ್ನತನಲ್ರಿ. ಏನು ಹೇಳ? ಈ ಹುಡುಗರು ಹುಚ್ಚುತನ ಮಾಡಿ ನಿನ್ನೆ ಅವು ಅವ್ರ ಶಾಸ್ತ್ರ ನಾವು ಮುಗ್ಸಿಲ್ರಿ. ಏನು ಹೇಳತ್ತೀಯ? ಹ್ಞೂ ರೀ, ಆ ಹುಡುಗಿಗೆ ಒಂದು ಸ್ವಲ್ಪ ಗಂಡು ಹುಡುಗರು ಅಂದ್ರೆ ಭಯ. ಅದಕ್ಕೆ ನಾವು ಏನು ಮಾಡೋಣ್ರಿ, ಒಂದೆರಡು ದಿನ ಊರಿಗೆ ಹೋಗ್ಬಿಡೋಣನ್ರಿ. ನಮ್ಮ ಮನೆ ಬಿಟ್ಟು ಎಲ್ಲಿ ಹೋಗುದ? ನೋಡ್ರಿ ಅತ್ತಿ, ಇನ್ನಿ ಈ ಸಾಂಗ್ ಕೇಳಿ ಬಂದೇವು ನಾವು. ನಾಳೆ ಒಂದಿನ ಬಿಟ್ರೆ ದಿನಾನ ಚಲೋ ಇಲ್ಲತ್ತಂತ. ಅದಕ್ಕೆ ನಾವು ಎಲ್ಲರೂ ಸೇರಿ ಊರಿಗೆ ಹೋಗ್ಬಿಡೋಣ್ರಿ. ಅವರು ಒಂದಿನ ಇರಲಿ, ನಾವು ನಾಳಿಂದ ಅಲ್ಲಿ ಕಳ್ಸೋಣಂತ. ಅದಕ್ಕೆ ಬೇಡ ಬೇಡ, ಈ ಹಾಸಿಗೆ ಕಾರ್ಯ ಅನ್ನೋದು ತವ್ರ ಮನ್ಯಾಗ ಆಗ್ಬೇಕಾಗಿತ್ತು. ಈಗ ನಾ ಉಡಕ್ಕೆ ಹಾಕೊಂಡು ಹೋಗ್ಕೊಳ್ಳಲ್ಲ, ಅಲ್ಲೇ ತವ್ರ ಮನ್ಯಾಗನ ಅವ್ರ ಅವ್ಗನ ಇದನ್ನ ಮಾಡಿಬಿಡೋಣ. ಅಲ್ಲ ಅತ್ತೆ, ಇಲ್ಲೇ ನನ್ನ ಮಗನ ಹೊರಗೆ ಮಲಗಿಸ್ತಕಿ, ಅಲ್ಲೇ ಅಂಜತಾಳನ ಆಕಿ. ಅದಕ್ಕೆ ಬೇಡ, ನಾವು ಇಲ್ಲೇ ಮುಗಿಸ್ಬಿಡೋಣ ಅಂತೀನಿ ನಾನು. ಅದಕ್ಕೆ ಏನು ಹುಚ್ಚು ಹುಡುಗ್ರೆ ಇವು? ಅಲ್ಲ, ನೀನೆಲ್ಲ ರೆಡಿ ಮಾಡೈತಿ, ಇವಾಗ ಏನಾಗಿತ್ತು ಹೇಳದ್ ಕರ್ಕೊಂಡು ಹೋಗ್ಕದ ಹಾಕಕ? ಆಕೆ ಬೇಡ ಅಂತದು ಚೀರಾಕತ್ರದ ಏನು ಮಾಡೋದು? ಅದು ಹುಡುಗ ಸಾಂದ ಅಂಜಿ ಗಪ್ಪಾಗೈತಿ, ಇನ್ನೇನು ಮಾಡೋದು? ಅದಕ್ಕೆ ನಾಳೆ ಅವ್ನಿಗೆ ಹೇಳಿ ನಾವು ಇವತ್ತು ಸಂಜೆಗೆ ಹೊಂಟು ಬಿಡೋಣ. ಆಕೆ ಒಬ್ಬಾಕೆ ಇದ್ಲಂದ್ರೆ ಗೊತ್ತಾಗತ್ತೆ. ಆತು, ಅಷ್ಟೇ ಮಾಡೋಣ. ಹೆಂಗೋ ವೈಕುಂಠ ಏಕಾದಶಿ ಐತಿ, ಅಲ್ಲಿ ಇದಕ್ಕೆ ಹೋಗೋಣ. ವೈಕುಂಠ ಅಲ್ಲಿ ಇವತ್ತು ಅವ್ರು ಪ್ರವಚನ ಹೇಳ್ತಾರೋ ಅಟ್ರು ಅಲ್ಲಿ ಹೋಗ್ಬಿಡೋಣ್ರಿ. ಏನು ಮೊಮ್ಮಗಳಂತೂ ಗಂಡ ಮನ್ಯಾಗ ಅದಾಳ, ಮತ್ತು ಆಕಿನೂ ನಾಳೆ ಇಲ್ಲಿ ಉಡಕ್ಕೆ ಹಾಕೊಂಡಿತ್ತು ಬರಾಕಿ, ಈಗ ಇವತ್ತು ಹೋಗಾಕಿ. ಅದಕ್ಕೆ ಇವತ್ತು ಅಲ್ಲೇ ರಾತ್ರಿ ಎಲ್ಲ ಭಜನಿ ಅದು ಇದು ಇರ್ತೈತಿ, ಅಲ್ಲೇ ಇರೋಣ, ನಾಳೆ ಬೆಳಿಗ್ಗೆ ಬಂದ್ಬಿಡೋಣ್ರಿ. ಹಾಂ ಸರಿ ನೋಡತ್ತಿ, ಬೇರೆ ಊರಿಗೆ ಯಾಕೆ ಹೋಗೋದು? ಆಯ್ತು ತಗೋರಿ, ಅಷ್ಟೇ ಮಾಡೋಣ ಹಂಗಾರೆ. ನಾ ಇವಾಗ ಹೇಳ್ತೇನೆ, ಇವ ಆದಿ ಇದನ್ನ ಮಾಡ್ತಾನೆ. ಹ್ಞೂ ಆಯ್ತು ತಗೋ, ಅಷ್ಟೇ ಮಾಡೋಣ. ರಗ್ ಪಗ್ ತಗೋವಾ, ಮತ್ತು ಹಂಗೆ ಮತ್ತು ಏನಾರ ಚುಮ್ಮರಿ ಪಮ್ಮರಿ ಒಗ್ಗರಣೆ ಚಿಟ್ಕೋ ಏನ? ಆಯ್ತತಿ, ಎಲ್ಲ ಮಾಡಿ ಇಟ್ಕೋತೇನೆ ತಗೋರಿ. ಮತ್ತೆ ಒಂದಿಟ್ಟು ಥರ್ಮಸ್ನಾಗ ಚಾನು ಹಾಕು, ಚಾ ಕುಡ್ಕೊಂತ ಅಲ್ಲೇ ಚುಮ್ಮರಿ ತಿನ್ಕೊಂತ ನೋಡಾಕತ್ತು ಅಂದ್ರೆ ಮತ್ತೆ ಥಂಡಿ ಹತ್ತತಿ ಭಾಳ. ಅದನ್ನ ತಲೆ ಕಟ್ಟಾಕ ತಗೊಳ್ಳುವ, ಮೊದಲು ತಲೆ ಬೇರೆ ಕೂದಲಿಲ್ಲ, ನಡಿಗೆ ಹೋಗ್ಕನ ಮತ್ತೆ ಇಂಥ ಥಂಡಿ. ಇಲ್ಲಿಂದ ಹೋಗುವಾಗ ಸ್ವೆಟರು, ತಲೆ ಕಟ್ಟು ಎಲ್ಲ ಶಾಲು ಹೊತ್ಕೊಂಡು ಹೋಗ್ರಿ. ಅಲ್ಲಿ ಆಮೇಲೆ ಎಲ್ಲಿ ಹೊತ್ಕೊಂಡು ಹೋಗ್ಲಿ, ನಾವು ಹೊತ್ಕೊಂಡು ಬರ್ಲಿ? ಏನೋ ಒಂದು ರಗ್ಗು ಒಂದು ತಟ್ಟು ತಗೋತಾನ, ಎಲ್ಲರೂ ಹೊತ್ಕೊಂಡು ಹೋಗ್ಕೊಂತ ನೋಡಕ್ ಬರ್ತೈತಿ. ಹ್ಞೂ ಆತಾತು ತಗೋ. ಇವ್ರ ಸಂಬಂಧ ನಾವು ಈ ಥಂಡ್ಯಾಗ ಹೊರಗೆ ಹೋಗೋದು ನೋಡಿ. ಇನ್ನೇನು ಮಾಡೋದೈತಿ, ಸಣ್ಣ ಹುಡುಗರು ಅವಕ್ಕೂ ತಿಳಿಬೇಕಲ್ಲ, ಸಿಟ್ ಸಿಟ್ ಮಾಡಿದ್ರೆ ಹಿಂಗಾಗತ್ತೆ ನೋಡು. ಅದಕ್ಕೆ ಸರಿ ಸರಿ ಆಯ್ತು.